ನಮಸ್ಕಾರ, welcome back my new video. ನೆನ್ನೆ ಹೇಳಿರೋ ಥರನೇ ಇವತ್ತು ಹೊಸ ಕಾರ್ನ ತರೋದಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ ಫ್ಯಾಮಿಲಿ, ಅಮ್ಮ, ನಾನು, ಮಾನ್ಸ ಮತ್ತು ಅವ್ಯಾನು ಮತ್ತು ನಮ್ಮ ಅಕ್ಕ. ಟೋಟಲ್ ಐದು ಜನ ಹೋಗ್ತಾ ಇದೀವಿ. ನಮ್ಮದು ಏನು ರಿಟ್ಸ್ ಕಾರ್ ಇದೆ ಅದೇ ಕಾರಲ್ಲಿ ಹೋಗ್ತಾ ಇದ್ದೀವಿ. ರಿಟ್ಸ್ ಕಾರ್ನಲ್ಲಿ ಬಿಟ್ಟು ಮತ್ತು ನಾವು ಹೊಸ ಕಾರ್ ಏನು ಬುಕ್ ಮಾಡಿದ್ವಿ ಅದನ್ನು ತೊಗೊಂಬರೋದಕ್ಕೆ. ಸೊ ಎಲ್ಲರೂ ನಂದು ಹಿಂದಿನ ವೀಡಿಯೋದಲ್ಲಿ ಕೇಳ್ತಾ ಇದ್ರಿ, ನಿಮ್ಮ ರಿಟ್ಸ್ ಕಾರ್ ಎಷ್ಟು ಸೇಲ್ ಮಾಡಿದ್ರಿ ಬ್ರೋ ಅಂತ. ನನ್ನ ರಿಟ್ಸ್ ಕಾರ್ನ ಎರಡು ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟೆ. ಮತ್ತು ಈಗ ತಗೊ ತೊಗೊಂಡಿರೋಂಥ ಹೊಸ ಕಾರ್ ಬಂದು ಹತ್ತು ಲಕ್ಷದ ಅರವತ್ತೊಂದು ಸಾವಿರ. ಟೋಟಲಾಗಿ ಎಂಟು ಲಕ್ಷದ ಇಪ್ಪತ್ತಾರು ಸಾವಿರ ನಾವು ಅವರಿಗೆ ಅಮೌಂಟ್ ಕೊಡಬೇಕಾಗುತ್ತೆ. ಈಗ ಹೊರಡ್ತಾ ಇದ್ವಿ, ಬನ್ನಿ ನೋಡೋಣ ಏನೇನಾಗುತ್ತೆ ಅಲ್ಲಿ ಕತೆಗಳು ಅಂತ ಎಲ್ಲ ನಾನು ಅಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ. ಏನು ಅನಿಸ್ತೈತೆ ಗಾಡಿ ಕೊಡೋದು ರೂಪ?
ಹೊಸ ತಗತಾ ಇರೋದ್ ಖುಷಿ ಆಗ್ತೈತೆ.
ಈದ್ ಕೊಡ್ತಾ ಇರೋದಕ್ಕೆ ಇದು
ಇದು ಬೇಜಾರಾಯ್ತೈತೆ, ತುಂಬಾ ಬೇಜಾರಾಗ್ತೈತೆ.
ಎಷ್ಟು ಬೇಜಾರಾಗ್ತೈತೆ?
ಇಷ್ಟು ವರ್ಷದಿಂದ ನಮ್ ಜೊತೆಲೇ ಇದ್ದಿ, ಏನು ಪ್ರಾಬ್ಲಮ್ ಆಗ್ದಂಗೆ ಅಷ್ಟು ಚೆನ್ನಾಗಿತ್ತು. ಇವಾಗ ಬಿಟ್ ಬರ್ತೀವಲ್ಲ ಅಂತ ಬೇಜಾರಾಗುತ್ತೆ.
ಹಾ ಬೇಜಾರು. ಮನ್ಸ ನಿಂಗೆ ಏನು ಅನಿಸ್ತೈತೆ
ನಾ ಅವತ್ತೇ ಹೇಳಿ ತುಂಬಾ ಬೇಜಾರಾಗ್ತೈತೆ.
ಅಮ್ಮ ನಿನಗೆ?
ನನಗೆ ಎಲ್ಲಕ್ಕಿಂತ ಜಾಸ್ತಿ ಬೇಜಾರಾಯ್ತದೆ.
ಶೋರೂಮ್ ರೀಚ್ ಆದ್ವಿ. ರೀಚ್ ಆದಮೇಲೆ ಎಲ್ರಿಗೂ ಹೊಟ್ಟೆ ಹಸಿತಾಯಿತ್ತು ಅಂತ ಅಲ್ಲೇ ಹೋಟೆಲ್ಗೆ ಹೋದ್ವಿ ಊಟ ಮಾಡೋಣ ಅಂತ.
ರೊಟ್ಟಿ ಊಟ.
ಅಲ್ಲೇ ರೋಟಿ ಊಟ ತೊಗೊಂಡು ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾತ್ರ ಬೊಂಬಟಾಗಿತ್ತು. ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಹೊರಟ್ವಿ. ಹೊರಟ ಮೇಲೆ ನಮಗೆ ಮುಂಚೆನೇ ಹೇಳಿದರು ಅವರು ಎರಡು ಲಕ್ಷದವರೆಗೂ ಕ್ಯಾಶ್ ಕಟ್ಬೋದು ಅಂತ. ಸೊ ನಾನು ಎರಡು ಲಕ್ಷ ಅಮೌಂಟ್ ನಾನು ತೊಗೊಂಡೋಗಿದ್ದೆ. ಸೊ ಎರಡು ಲಕ್ಷ ಅಮೌಂಟ್ ಕಟ್ಟಿ ಮಿಕ್ಕಿದ ಅಮೌಂಟ್ ಏನಿದೆ ಅದನ್ನು ಆರ್ ಟಿ ಜಿ ಎಸ್ ಮಾಡಿದೆ.
ಅಲ್ಲಿ ಮನ್ಸ
ಇನ್ನು ನೆಕ್ಸ್ಟು ಡಾಕ್ಯುಮೆಂಟ್ಸ್ಗೆಲ್ಲದಕ್ಕೂ ಸೈನ್ ಮಾಡಿಸ್ಕೊಂಡ್ರು, ಗಾಡಿ ನನ್ನ ಹೆಸರು ಮಾಡಿಸ್ಕೊಳ್ಳೋದಕ್ಕೆ. ಸೊ ಎಲ್ಲ ಸೈನೆಲ್ಲ ಮುಗೀತು. ನೆಕ್ಸ್ಟು ನಿಮ್ಮ ಗಾಡೀಲಿರೋ ಏನಾದರೂ ಐಟಮ್ಸ್ಗಳಿದ್ರೆ ತೊಗೊಳ್ಳಿ ಅಂತ ಹೇಳಿದ್ರು.
ಗಾಡಿನ ಬಿಟ್ಟು ಹೋಗೋಕೆ
ಸೊ ನನ್ನ ಗಾಡೀಲಿ ಏನೇನಿತ್ತು ಅದನ್ನೆಲ್ಲ ತೊಗೊಂಡ್ವಿ.
ನೋಡಿ, ನಮ್ಮ ಗಾಡಿನ ಬಿಟ್ಟು ಹೋಗೋಕೆ ತುಂಬ ಬೇಜಾರಾಗ್ತೈತೆ. ಯಾಕಂದರೆ ನೋಡಿ, ಹೊಸ ಗಾಡಿ ಸಿಗ್ತೈತೆ, ಹಳೆ ಗಾಡಿ ಬಿಟ್ಟು ಹೋಗೋಕೆ ಬೇಜಾರು. ತುಂಬ ನೆನಪುಗಳು ಎಲ್ಲ ಆಯಿತು, ಅಮೌಂಟೆಲ್ಲ ಕಟ್ಟಿದಾಯಿತು. ಈಗ ಗಾಡಿ ಅವ್ರ ಕೈ ಕೊಟ್ಟು ಆ ಗಾಡಿ ನಾನು ಇಸ್ಕೊಳ್ಳೋದಷ್ಟೇ ಬಾಕಿ. ಬಿಟ್ಟೋಗ್ತಾ ಇದ್ದೀನಿ, ಭಾಳ ಫೀಲ್ ಆಗ್ತೈತೆ. ನಿಂಗೂ ಫೀಲ್ ಆಗ್ತೈತೇನೆ?
ಹೊಸ ಕಾರ್ ಬಂದಿದ್ ಖುಷಿ ಐತೈತೆ, ಇದು ಕಳು ಬರ್ತೈತೆ.
ತುಂಬಾನೇ ಫೀಲ್ ಆಗ್ತೈತೆ ಗಾಡಿ ಬಿಟ್ಟು ಹೋಗೋಕೆ. ಸೀರಿಯಸ್ಲಿ ಅಳುನೇ ಬರ್ತೈತೆ ನನಗೆ.
ನೋಡಿ, ಇದೇ ನಮ್ಮದು ಹೊಸ ಗಾಡಿ. ಎಲ್ಲ ನೀಟಾಗಿ ತೊಳೆದು ನಿಲ್ಲಿಸಿದ್ರು ಡೆಲಿವರಿ ಕೊಡೋದಕ್ಕೆ ಅಂತ. Celebration ಎಲ್ಲ ಮುಗೀತು. Celebration ಎಲ್ಲ ಮಾಡಿ ಗಾಡಿನ ನನ್ನ ಕೈಗೆ ಹ್ಯಾಂಡ್ ಓವರ್ ಮಾಡಿಕೊಂಡು ನೆಕ್ಸ್ಟು ಎಲ್ಲರಿಗೂ ಸ್ವೀಟ್ ಹಂಚಿದ್ವಿ. ಆ ಸ್ವೀಟೆಲ್ಲ ಹಂಚಿದ್ದೆಲ್ಲ ಆಯಿತು. ನೆಕ್ಸ್ಟು ನಾನು ಮತ್ತೆ ನನ್ನ ಗಾಡಿ ಒಂದು ಸ್ವಲ್ಪ ನೋಡೋಣ ಅಂತ ನೋಡಿದೆ.
Rajuramesh vlogs ಅಂತ
ಹಾಗೆ ನಮ್ಮ ಅಮ್ಮ ಕೂಡ ಅಷ್ಟೇ ಗಾಡಿ ಬಿಟ್ಟೋಗಿ ಮನಸ್ಸಿಲ್ದಲೆ ಗಾಡಿನೇ ನೋಡ್ತಾಯಿದ್ರು.
ಈ ಗಾಡಿಯಿಂದ ಈ ಗಾಡಿ ಸಿಗ್ತಾ ಇದೆ.
ನಮ್ಮ ಹಳೆ ಗಾಡಿಗೆ ಗುಡ್ ಬೈ ಹೇಳ್ಕೊಂಡು ನಮ್ಮ ಹೊಸ ಗಾಡಿಗೆ welcome ಮಾಡ್ಕೊಂಡು ಹೊರಟ್ವಿ.
ಬರಬೇಕಾದ್ರೆ ನೈಟು ಫುಲ್ಲು ಟ್ರಾಫಿಕ್ ಸಿಗಾಕೊಬಿಟ್ಟು ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಆಲು ಒಂದು ಗಂಟೆ ಆಗೋಗ್ಬಿಟ್ಟಿತ್ತು ನೈಟು. ಅಲ್ಲಿಂದ ಬಂದಿದ್ದ ಬೆಳಗ್ಗೆ ಪೂಜೆ ಮಾಡಿಸ್ಬೇಕಾಗಿತ್ತು. ಪೂಜೆ ಮಾಡ್ಸೋಕ್ಕೆ ಬೆಳಗ್ಗೆ ಆಗಲಿಲ್ಲ, ನನಗೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಸೊ ನಾವು ಪೂಜೆ ಮಾಡಿಸಿದಾಗ ಸಂಜೆ ಆಗೋಗ್ಬಿಟ್ಟಿತ್ತು. ಮತ್ತು ಪೂಜಾರು ಬೇರೆ ಲೇಟಾಗಿ ಬಂದರು ಅಂತ ಸ್ವಲ್ಪ ಲೇಟಾಗಿ ಲೇಟ್ ಕೂಡ ಆಯಿತು. ಆಲ್ಮೋಸ್ಟ್ ಆಲ್ ಟೈಮ್ ಬಂದಾಗಲೇ ಏಳು ಗಂಟೆ ಆಗೋಗ್ಬಿಟ್ಟಿತ್ತು ನಾವು ಪೂಜೆ ಮಾಡಿಸ್ಬೇಕಾದ್ರೆ. ಪೂಜೆ ಮಾಡಿಸಿದ ಪ್ಲೇಸ್ ಬಂದು ನಮ್ಮೂರೇ, ನಮ್ಮೂರಲ್ಲಿರೋ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ.
ನಮ್ಮ ಮಾಡಿಸ್ತಾನೆ ಹೋಗಲ್ಲಿ ಗಂಟೆ ಬರ್ಸ್ತಾನೆ.
ಮತ್ತೆ ಮಾರನೇ ಬೆಳಗ್ಗೆಗೆ ನಾವು ನಮ್ಮ ಮನೆದೇವ್ರಿಗೆ ಹೋಗಬೇಕಾಗಿತ್ತು. ಸೊ ನಮ್ಮ ಮನೆದೇವ್ರ ಹತ್ರ ಪೂಜೆ ಮಾಡಿಸ್ಬೇಕಾಗಿತ್ತು ಗಾಡಿಗೆ. ಸೊ ಅಲ್ಲಿಗೆ ಹೊರಟ್ವಿ. ನಮ್ಮ ಮನೆದೇವ್ರು ಬಂದು ಮಾವಿನಕೆರೆ ರಂಗನಾಥ ಸ್ವಾಮಿ ಟೆಂಪಲ್ಲು. ಎಲ್ಲರೂ ನೋಡಿದ್ದೀರಾ ಅನ್ಕೋತೀನಿ. ಹೊಳೆನರಸೀಪುರ ಹಾಸನಲ್ಲಿ ಇರೋರು ಅಥವಾ ಚನ್ನರಾಯಪಟ್ಟಣದಲ್ಲಿ ಇರೋರು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಮಾವಿನಕೆರೆ ರಂಗನಾಥ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂತ.
ರಂಗನಾಥಸ್ವಾಮಿ ದೇವತಾ ಪ್ರೀತ್ಯರ್ಥಂ ಅಷ್ಟೋತ್ತರ ಪೂಜಾಂ ಚ ಕರಿಷ್ಯೆ. ಓಂ ಶ್ರೀರಂಗರಾಜಾಯ ನಮಃ, ಭಗವತೆ ನಮಃ, ಶ್ರೀಭೂಲೀಲಾಮನೋಹರಾಯ ನಮಃ, ಪ್ರಣವಾರಸಿದ್ಧಸ್ಥಾಯ ನಮಃ, ಪ್ರಣವಾದಪ್ರಕಾಶಿನೇ ನಮಃ.
ಇಲ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಹಾಗೇ ಒಂದು ವಿಡಿಯೋ ಕೂಡ ಮಾಡಿದೆ ನನ್ನ ಗಾಡಿದು, ಹೇಗಿದೆ ನೋಡಿ. ಇವತ್ತಿನ ವೀಡಿಯೋ ಇಷ್ಟೇ. ಎಲ್ರಿಗೂ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಹಾಗೆಯೇ ಬೆಲ್ಲೈಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.